ಒಮ್ಮೆ ಕಾಲದಲ್ಲಿ ಹಸಿರು ಪ್ರಕೃತಿಯ ಮಧ್ಯೆ ವೈಭವದಿಂದ ನಿಂತಿದ್ದ ಪಾಂಡಳಂ ಅರಮನೆ. ಪಾಂಡಳಂ ರಾಜ್ಯದ ರಾಜ ಮತ್ತು ರಾಣಿ ಮಕ್ಕಳು ಇಲ್ಲ ಎನ್ನುವ ದುಃಖದಿಂದ ಬದುಕುತ್ತಿದ್ದರು. ರಾಜ ಮತ್ತು ರಾಣಿ ದೊಡ್ಡ ನೋವಿನಿಂದ ಪರಸ್ಪರ ಮುಖ ನೋಡಿಕೊಳ್ಳುತ್ತಾರೆ. ರಾಜನು ದೇಗುಲಗಳಿಗೆ ಹೋಗಿ ಪ್ರಾರ್ಥನೆ ಮಾಡುತ್ತಾನೆ.
ದೇವರೇ, ನಮ್ಮ ಮನೆಗೆ ಬೆಳಕು ಬರಲಿ, ಒಂದು ಮಗು ಬರಲಿ.
ರಾಜನ ಕಣ್ಣುಗಳಲ್ಲಿ ಆಶೆಯ ಕಣ್ಣೀರು ತುಂಬಿತ್ತು. ಒಂದು ದಿನ ಪಾಂಡಳಂ ರಾಜ್ಯದ ರಾಜನು ಬೇಟೆಯ ನೆಪದಲ್ಲಿ ಅರಣ್ಯಕ್ಕೆ ಹೊರಟನು. ಹಸಿರು ಹಸಿರಾಗಿ ತುಂಬಿದ್ದ ಅರಣ್ಯದಲ್ಲಿ ಎತ್ತರದ ಮರಗಳು ಆಕಾಶವನ್ನು ತಾಕುತ್ತಿದ್ದವು. ಮರಗಳ ನಡುವೆ ಹಕ್ಕಿಗಳ ಮಧುರ ಕಿಲಿಕಿಲಿ, ಎಲೆಗಳ ಮೇಲೆ ಬೀಳುವ ಮೃದುವಾದ ಸೂರ್ಯಕಿರಣಗಳು, ಗಾಳಿಯಲ್ಲಿ ತೇಲುತ್ತಿದ್ದ ತಂಪಾದ ಮಣ್ಣು ಮತ್ತು ಹೂವಿನ ವಾಸನೆ. ಆ ಶಾಂತ ವಾತಾವರಣದಲ್ಲಿ ಅಕಸ್ಮಾತ್ತಾಗಿ ರಾಜನ ಕಣ್ಣಿಗೆ ಮರಗಳ ಮಧ್ಯೆ ಹೊಳೆಯುವ ಒಂದು ದಿವ್ಯ ಬೆಳಕು ಕಾಣಿಸಿಕೊಂಡಿತು. ಆ ದಿವ್ಯ ಬೆಳಕಿನ ಕಡೆಗೆ ರಾಜನು ನಿಧಾನವಾಗಿ ಹೆಜ್ಜೆ ಹಾಕುತ್ತಾನೆ. ಬೆಳಕಿನ ಮಧ್ಯದಲ್ಲಿ ಚಿಕ್ಕ ಮಗು ಪವಾಡದಂತೆ ಕಾಣಿಸಿಕೊಂಡನು. ಮಗು ದೇಹದಿಂದ ದಿವ್ಯ ಕಮಲದ ಬೆಳಕು ಹರಡುತ್ತಿತ್ತು. ರಾಜನು ಮಗುವನ್ನು ಎತ್ತಿಕೊಂಡು
ಇದು ದೇವರ ವರ.
ಎಂದು ಹೃತ್ಪೂರ್ವಕವಾಗಿ ಸ್ವೀಕರಿಸಿದನು. ಅರಣ್ಯದ ಮೌನದ ನಡುವೆ ರಾಜನು ಆ ಶಿಶುವನ್ನು ತನ್ನ ಹೃದಯದ ಹತ್ತಿರ ಹಿಡಿದುಕೊಂಡು ಕುದುರೆಯ ಮೇಲೆ ಏರಿ ಅರಮನೆಗೆ ವಾಪಸ್ಸಾದನು. ಅರಮನೆಯಲ್ಲಿದ್ದ ರಾಣಿಯನ್ನು ನೋಡಿ ರಾಜನು ಹೆಮ್ಮೆಯಿಂದ ಹೇಳಿದನು.
ನಮಗೆ ದೇವರು ಮಗುವನ್ನು ಕೊಟ್ಟಿದ್ದಾರೆ.
ರಾಣಿ ಮಗುವನ್ನು ಕೈಗೆತ್ತಿಕೊಂಡು ಕಣ್ಣೀರಿನಿಂದ ನಕ್ಕಳು.